ಪೊಲಿಟಿಕಲ್ ಪಾರ್ಟಿಗಳ ಬಗ್ಗೆ ಮಾತಾಡಬೇಕು. ಕಾಂಗ್ರೆಸ್ನವ್ರಂದ್ರು, ಬಟ್ ವಿರೋಧ ಪಕ್ಷದವ್ರು ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ಲಿಲ್ಲ.
ವಿರೋಧ
ನಾವು ಕೇಳ್ದಾಗ ಹೇಳೋದಲ್ಲ ಮ್ಯಾಮ್, ಬೇರೆ ಏನಾದ್ರು ವಿಚಾರ ಅಂದ ತಕ್ಷಣ ಚಂಗನಂಗ ಹಾರ್ಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ, ನಾವು ಇದನ್ನ ಸಹಿಸಲ್ಲ, ಇದನ್ನ ಖಂಡಿಸ್ತೀವಿ ಅಂದ್ರಲ್ಲ, ನಾನು ಎಲ್ಲೂ ನೋಡ್ಲಿಲ್ಲ, ಯಾರು ಮಾತಾಡಿದನ್ನ ನೋಡ್ಲಿಲ್ಲ. ಸ್ವಹಿತಾಸಕ್ತಿ ತಗೊಂಡು ಇದ್ರ ಬಗ್ಗೆ ಮಾತಾಡಿದ್ದು, ಹೆಣ್ಮಕ್ಳ ಬಗ್ಗೆ ನೀವು ಮಾಡಿದ ಅವಮಾನ, ನಾವು ಇದನ್ನ ಖಂಡಿಸ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ, ಯಾರ ಧ್ವನಿಲೂ ಕೇಳಿಸ್ಲಿಲ್ಲ. Because ಇದರಿಂದ ಒಂದ್ ರೂಪಾಯಿಂದ ಉಪಯೋಗ ಇಲ್ಲ ಅವ್ರಿಗೆ, ಒಂದ್ ರೂಪಾಯಿಂದ ಉಪಯೋಗ ಇಲ್ಲ.
ಈಗೇನೋ ನಾಳೆಯಿಂದ ಮಾಡ್ತಾ ಇದ್ದಾರೆ, ಬಟ್ ಇವತ್ತು ಕೂಡ ಬಹಳಷ್ಟು ಕಮೆಂಟ್ಸ್ ಕೊಟ್ಟಿದ್ದಾರೆ. ಆದರೆ ಬೇರೆ ಎಲ್ಲ ವಿಚಾರಗಳನ್ನ ಯಾಕೆ ಅಂತಂದ್ರೆ ಅವರಿಗೆ ಲಾಭ ಇದ್ರೆ ಅವ್ರು ಪಟ್ಟಂತ ಕ್ಯಾಚ್ ಮಾಡ್ಬಿಡ್ತಾರೆ. ಸ್ವಲ್ಪ ನಮ್ಮವರು ಒಂದ್ ಸ್ವಲ್ಪ ಲೇಟ್ ಮಾಡಿದ್ರು, it's okay. BJP ಅವರು, JDS ಅವರು ರಾಜಕೀಯ ಕಾರಣಗಳಿಗೋಸ್ಕರ ಈ ವಿಚಾರದಲ್ಲಿ ಅವರು ಪ್ರತಿಕ್ರಿಯಿಸಬೇಕು, ಪ್ರತಿಭಟಿಸಬೇಕು ಅಂತ ನಾನು ಅಪೇಕ್ಷಿಸೋದಿಲ್ಲ. ನಿಮಗೆ ನಿಜವಾಗಲೂ ಕಳಕಳಿ ಇದ್ದರೆ ನೀವು ಅಲ್ಲಿನ ವೈದ್ಯಕೀಯ ಸೌಲಭ್ಯಗಳ ಬಗ್ಗೆ, ಹೈಟೆಕ್ ಹಾಸ್ಪಿಟಲ್ ಬಗ್ಗೆ ನೀವು ಹೋರಾಟ ಮಾಡಿ, ಅದನ್ನು ನಾನು ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ.
ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸ್ಬಿಡೋಣ. ವರುಣಾದಿಂದ. ನಮಸ್ತೆ
ಸರ್, ನಮ್ಮ ಮಹೇಶ್ ಅಂತ ಮೇಡಮ್, 16.
ಹೇಳಿ ಮಹೇಶ್ ಸರ್, ಹೇಳಿ ಹೇಳಿ.
ಸಿದ್ದರಾಮಯ್ಯನವರ ಕ್ಷೇತ್ರ
ಸರಿನಾ ಇದು?
ನೀವೇ ಹೇಳಬೇಕು ಸರಿನಾ ಅಂತ.
ಅಲ್ಲ, ಈ ತರ ಮಂತ್ರಿಯಾಗಿ 4 ಸಚಿವರಾಗಿ ಹಿಂಗ್ ಮಾಡ್ತಾರಲ್ಲ, ಇದೆಲ್ಲ ಸರಿನಾ?
ಏನ್ ಅನ್ನಿಸ್ತು ನಿಮಗೆ? ಸರಿ ಅನ್ನಿಸ್ತಾ?
ಅವ್ರು ಬಾರಿ ಹೆಣ್ಮಕ್ಳ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರಲ್ಲ, ಇದು ಸರಿನಾ?
ನಿಮಗೆ ಸರಿ ಅನ್ನಿಸ್ತಾ?
ಹಾಸ್ಪಿಟ್ಲ್ ಕಟ್ಸ್ಬೇಕು ಅಂದ್ರೆ ತಪ್ಪ ಅದು?
ಹ್ಮ್ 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 ಹ್ಮ್
ಅವರೆಲ್ಲ ಹಿಂಗ್ ಮಾಡ್ತಾ ಇದಾರಲ್ಲ, ಸಿದ್ದರಾಮಯ್ಯನವರು ಅವ್ರ ಬಕ್ಕಸ್ತವ್ರಿಗೆ ಹೇಳಕ್ಕಾಗಲ್ವಾ?
Okay okay sir.
ಈಗ ಏನ್ ಮಾಡ್ಬೇಕು ಅವ್ರು ಅದನ್ನ ಹೇಳಿ. ಈಗ
ಅವ್ರ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಮೇಡಮ್ ಫಸ್ಟ್.
ಹಾ, ಓಕೆ. ಇದಕ್ಕೆ ಕೇಳ್ಬೇಕಾಗಿರೋದು ನಾವು ರಾಜೀನಾಮೆ ಎಲ್ಲದಕ್ಕೂ ಅಲ್ಲ, ಕರೆಕ್ಟ್.
ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಹೋಗ್ಬೇಕು ಮೇಡಮ್ ಅವರು.
ನೈತಿಕ ಹೊಣೆ ಹೊತ್ಕೊಳ್ಳಿ, ರಾಜೀನಾಮೆ ಕೊಡಿ.
ಏನ್ ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಕಂಟೆಸ್ಟ್ ಮಾಡಂಗ್ ಕಾಣ್ತಿಲ್ಲ ಬಿಡಿ, ಇದೇ ಲಾಸ್ಟ್ ಟರ್ಮ್ ಅಂದಂಗ್ ಕಾಣ್ತಾ ಇದೆ. ಆಯ್ತು, thank you Mahesh ಅವರೇ, thank you.
Okay, ಮತ್ತೊಬ್ರು ಕಾಲರ್ ಇದ್ದಾರೆ, ವಿಜಯ್ ಅಂತ. ನಮಸ್ತೆ.
ನಮಸ್ತೆ ಮೇಡಮ್, ನನ್ನ ಹೆಸರು ಡಾಕ್ಟರ್ ವಿಜಯ್ ರಾಂಪುರ ಅಂತ, ಚನ್ನಪಟ್ಟಣ.
ನಮಸ್ತೆ ಡಾಕ್ಟರ್.
ನಾನೊಬ್ಬ ಬರಹಗಾರ. ರಾಧಾ ಹಿರೇಗೌಡ್ರಂತ ಒಬ್ಬ ಹೆಣ್ಣು ಮಗಳು, ದಿಟ್ಟ ಪತ್ರಕರ್ತೆ, ಅವರು ಸಂಪಾದಕರು ಅಂತ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರೋದು ನಮ್ಗೆಲ್ಲ ಒಂದ್ ರೀತಿ ಹೆಮ್ಮೆ ತರುವಂತ ವಿಚಾರ. ಅಂತವರ ಪ್ರಶ್ನೆಗೆ ಇವರು ಅಸಂಸ್ಕೃತ ವ್ಯಕ್ತಿ, ಇವರು ಈ ರೀತಿಯಾದಂತ ಉತ್ತರಗಳು ಕೊಟ್ಟಿದ್ದು ನಿಜವಾಗ್ಲೂ ಹೆಣ್ಣು ಕುಲಕ್ಕೆ ಮಾಡಿದ ಅಪಮಾನ ಅಷ್ಟೇ ಅಲ್ಲ, ಇದು ಗಂಡು ಕುಲಕ್ಕೂ ಮಾಡಿದ ಅಪಮಾನ. ಇಂಥ ವ್ಯಕ್ತಿಗಳನ್ನ ಯಾವುದೇ ಕಾರಣಕ್ಕೂ ಕ್ಷಮೆ ಕೊಡಬೇಡಿ ಇಂಥವ್ರಿಗೆ. ಇಂಥವರ ಮಾನ ಹರಾಜಾಗ್ಬೇಕು. ಬಹುಶಃ ಆ ಸರ್ಕಾರಕ್ಕೇನಾದ್ರೂ ಇಂಥದ್ದು ಅವರು ಅಂತವ್ರ ಬಗ್ಗೆ ಏನಾದ್ರೂ ಕಠಿಣವಾದಂತ ಕ್ರಮಗಳನ್ನ ಜರುಗಿಸಿದ್ರೆ ಮಾತ್ರವೇ ಇದೊಂದು ಸುಸಂಸ್ಕೃತವಾದಂತ ಸರ್ಕಾರ. ಒಬ್ಬ ಹಿರಿಯ ವ್ಯಕ್ತಿಯಾಗಿ, ಅದರಲ್ಲೂ 70 ವರ್ಷಗಳು ಮಾಗಿದಂತ ವ್ಯಕ್ತಿ ಒಬ್ಬ ರಾಧಾ ಹಿರೇಗೌಡರುಗೆ ನೇರವಾಗಿ ಹೆರಿಗೆ ವಿಚಾರನ ನಮ್ಮ ನಮ್ಮ ಮಕ್ಕಳಿಗೆ, ನಮ್ಮ ಹೆಂಡತಿಯರಿಗೆ ನಾವು ಈ ವಿಚಾರವನ್ನು ಹೇಳಲಿಕ್ಕೇನೆ ಕೂಡ ನಾಚಿಕೆ ಪಡ್ತೀವಿ ನಾವು. ಒಬ್ಬ ಗಂಡ ಆಗಿ ನಮ್ಮ ಭಾರತ ದೇಶದ ಸಂಸ್ಕೃತಿಲಿ
ಡಾಕ್ಟ್ರೆ, ನಾಚಿಕೆ ಅನ್ನೋದಕ್ಕಿಂತ ಡಾಕ್ಟ್ರೆ, ನಾಚಿಕೆ ಅನ್ನೋದಕ್ಕಿಂತ ಈ ಹೆರಿಗೆ ಅನ್ನೋದು ಮರು ಹುಟ್ಟೋದು, ಅದು ನಿಜಕ್ಕೂ ನಾಚಿಕೆ ಪಡೆಯುವಂತಹ ವಿಚಾರನೂ ಅಲ್ಲ, ಉಡಾಫೆ ಮಾಡಿ ವ್ಯಂಗ್ಯ ಮಾಡುವಂತಹ ಜೋಕಿನ ವಿಷಯ ಅಲ್ಲ.
ನಾಚಿಕೆ ಆಗತ್ತೆ.
ಇದು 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 ಮರು ಹುಟ್ಟಿನ ಒಂದು ಒಂದು ಒಡಲೊಳಗೆ ಇನ್ನೊಂದು ಒಂದು ಒಂದು ಮನುಷ್ಯನ ಜನನ ಇದೆಯಲ್ಲ, ಅದು ಪ್ರಕೃತಿಯಲ್ಲಿ ಅತ್ಯಂತ ವೇದನೆ ಮತ್ತು ಅತ್ಯಂತ ನೋವಿನಿಂದ ಕೂಡಿರುವಂತಹ ಮರುಹುಟ್ಟಿನ ಪ್ರಶ್ನೆ ಅದು. ಅದು ಲೇವಡಿಯ ವಿಚಾರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ಒಂದು ಪ್ರಕ್ರಿಯೆಯಿಂದ ದೇಶಪಾಂಡೆ ಅವರು ಬಂದಿರೋದು, ನಾನು ಬಂದಿರೋದು, ಈ ಜಗತ್ತು, ಈ ಪ್ರಕೃತಿ ಉದ್ಭವಿಸಿರೋದು.
ಹೌದು ಹೌದು ಮೇಡಮ್, ಹೌದು. ಹಂಗಾಗಿ ನಾನೇನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಒಬ್ಬ ಹೆಣ್ಣಿಗೆ ಇಂಥ ಪ್ರಶ್ನೆಯನ್ನ ಮಾಡ್ಲಿಕ್ಕೆ ಅದು ಗಂಭೀರ ಸ್ವರೂಪದ್ದು. ನಾವು ನಾಚಿಕೆ ಪಡ್ತೀವಿ ಇಂಥ ವಿಚಾರಗಳನ್ನ ಬಹಿರಂಗವಾಗಿ, ಸಾರ್ವಜನಿಕವಾಗಿ ಯಾವುದೇ ವಿಧವಾದಂತ ಒಂದು ಇಲ್ದೇನೆ ಒಂದು ಹಮ್ಮು ಬಿಮ್ಮು ಇಟ್ಕೊಂಡು ಬಾಳುವಂತ ವ್ಯಕ್ತಿ ಈ ರೀತಿ ಸಾರ್ವಜನಿಕವಾಗಿ ಅವಹೇಳನ ಮಾಡ್ತಾರಲ್ಲ, ಇದು ನಿಜವಾಗ್ಲೂ ಕೂಡ ಗಂಡು ಕುಲಕ್ಕೂ ಮತ್ತು ಹೆಣ್ಣು ಕುಲಕ್ಕೂ ಅಥವಾ ಈ ಒಂದು ಸಮಾಜಕ್ಕೆ ಮಾಡಿದ ಒಂದು ನಿಜವಾಗ್ಲೂ ಕೂಡ ಅನ್ಯಾಯ ಅಂತ ನಾನು ಹೇಳ್ತೀನಿ madam.
Definitely, thank you, thank you sir, thank you. Correct, ಸಮಾಜಕ್ಕೆ ಮಾಡಿದ ಅನ್ಯಾಯ ಅವರು, ಬರೀ ಗಂಡು ಕುಲಕ್ಕೆ ಹೆಣ್ಣು ಕುಲಕ್ಕೆ ಅಂತಲ್ಲ. ಇನ್ನೊಬ್ರು ಇದೀಗ ಗುರುಮೂರ್ತಿ ಅಂತ ರಾಜಾಜಿನಗರದಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಗುರುಮೂರ್ತಿ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ನಮಸ್ತೆ ಸರ್.
ಇದೆ.
ಹಾ, ಮಾತಾಡಿ ಸರ್.
ಮೇಡಮ್, ಅದು ಮಾತಾಡಿಸ್ ನಾವು ನೋಡ್ದೋ, ಒಬ್ಬ ಹಿರಿಯ ರಾಜಕಾರಣಿ, ಕಾಂಗ್ರೆಸ್ಸಿನಲ್ಲಿ ಹಲವು ಬಾರಿ ಗೆದ್ದು ಸಚಿವರಾಗಿ ರಾಜ್ಯಾಧ್ಯಕ್ಷರೆಲ್ಲ ಆಗಿದ್ದಾರೆ. ಅವರು ಬಾಯಲ್ಲಿ ಈ ರೀತಿ ಮಾತನಾಡಿರೋದು ಎಲ್ಲ ಹೆಣ್ಣು ಕುಲಕ್ಕೆ ಅವಮಾನ ತಂದಿದ್ದಾರೆ. ಸಿದ್ದರಾಮಯ್ಯವರೇ ಆಗಿರ್ಬೋದು. ಈಗ ಯಾರಾದ್ರೂ ಮಹಿಳೆಯರಿಗೆ ಮಾತಾಡಿದ್ರೆ ಮಹಿಳಾ ಅಧ್ಯಕ್ಷತೆ ಬಂದ್ಬಿಡ್ತಾ ಇದ್ರು. ಯಾರೋ ಕಾಂಗ್ರೆಸ್ ಸರ್ಕಾರ ನಿಯೋಜನೆ ಮಾಡಿದಾರಲ್ಲ, ಯಾರವರು ಮಹಿಳಾ ಅಧ್ಯಕ್ಷರಿದಾರಲ್ಲ,
ಆಯೋಗದ ಅಧ್ಯಕ್ಷ,
ಆಯೋಗ ಅಧ್ಯಕ್ಷರು, ಅವರು ಇಷ್ಟೊತ್ತಿಗೆಲ್ಲ ಧ್ವನಿ ಎತ್ತಬೇಕಾಗಿತ್ತು.
ಎತ್ತಿದಾರೆ ತಗೊಳ್ಳಿ, ಈಗ ಮಾತಾಡಿದ್ದಾರೆ.
ಮಾತಾಡಿದಾರಾ? ಅವರು ಮಾತಾಡಿದಾಗ ಅವ್ರಿಗೆ ಫಸ್ಟ್ ಅವ್ರನ್ನ ಇದನ್ನ ಕೇಳ್ಬೇಕಾಗಿತ್ತು, ಅಪಾಲಜಿ ಏನಾದ್ರು ಕೇಳಿ ಇಲ್ಲ ಇದ್ ಮಾಡಿ. ಯಾಕಂದ್ರೆ ಒಬ್ರು ಶಾಸಕರು ಅವ್ರ ಕ್ಷೇತ್ರದಲ್ಲಿ ನಿಮ್ಮ ಪತ್ರಿಕಾ ಮಾಧ್ಯಮದವ್ರಿಗೆ ಈ ರೀತಿ ಮಾತನಾಡಿದ್ರೆ ಆ ಕ್ಷೇತ್ರದ ಹೆಣ್ಮಕ್ಳ ಜೊತೆಲಿ ಯಾವ ರೀತಿ ಮಾತಾಡ್ತಾ ಇದ್ರು ಅದು ನಾವು ತಿಳ್ಕೊಬೇಕಾಗಿರೋದು. ಯಾಕಂತ ಅಂದ್ರೆ ಅವ್ರು ಇರೋ ರೂರಲ್ಸ್ ಅಲ್ಲೆಲ್ಲ ಹೆಣ್ಮಕ್ಳು ಅವ್ರ ಮುಂದೆನೆ ಬಂದ್ ನಿಂತ್ಕೊಳ್ಳಲ್ಲ, ಇದು ತಿಳ್ಕೊಬೇಕು.
ಅವರು ಕ್ಷೇತ್ರದಲ್ಲೇ ಹೆಣ್ಮಕ್ಳು ಈಗ ಪತ್ರಿಕಾ ಮಾಧ್ಯಮದವ್ರ ಹತ್ರನೇ ಆ ರೀತಿ ಮಾತನಾಡಿದಾರಂದ್ರೆ ಇನ್ನ ಕ್ಷೇತ್ರದಲ್ಲಿ ಮತದಾರರಿಗೆ ಯಾವ ರೀತಿ ಮಾತಾಡ್ಬೋದು?
Correct, thank you Gurumurthy ಅವರೇ, thank you.